Hi friends, welcome back to my Lachi vlogs. ಈ vlog ಬಂದು ಫ್ರೈಡೇದು. ಫ್ರೈಡೇ ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಪೂಜೆ ಮಾಡ್ತಾಯಿದ್ದೀನಿ ಮನೆಯಲ್ಲಿ. ನಾನು ಪೂಜೆ ಮಾಡಿದ್ದು ಬಂದು ಸಂಜೆ 6:30ಗೆ. ಲೇಟಾಗಿ ಪೂಜೆ ಮಾಡಿದೆ ಅವತ್ತಿನ ದಿವಸ. ನಾನು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಅವತ್ತು ಹಬ್ಬದ ದಿವಸ ನಾನು ಅಷ್ಟೇ ಲೇಟಾಗಿ ಪೂಜೆ ಮಾಡಿರೋದು. ನನಗೆ ಯಾವುದೇ ಹಬ್ಬ ಆದರೂ ಅಷ್ಟೇ ಬೇಗ ಪೂಜೆ ಆಗಿಬಿಡ್ಬೇಕು ಮಾರ್ನಿಂಗೇ. ಬಟ್ ಅವತ್ತಿನ ದಿವಸ ತುಂಬಾ ಸಂಜೆ ಮಾಡಿದೆ, ತುಂಬ ಲೇಟಾಗೋಯ್ತು ಎಲ್ಲ ಕೆಲಸ ಮಾಡೋಷ್ಟರಲ್ಲಿ. ಓಕೆ, ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು ಅವತ್ತಿಂದ ಹಬ್ಬದ ದಿವಸ ನಾನು ಪೂಜೆ ಮಾಡಿದ್ದು. vlog ಅಂತ ಏನಿಲ್ಲ, ಸಿಂಪಲಾಗಿ ಹಾಗೆ ಒಂದು ಚಿಕ್ಕ ವಿಡಿಯೋ ಅಂತಲೇ ಅಂದ್ಕೊಳ್ಳಿ. ನಾವು ಅವತ್ತಿನ ದಿವಸ ಪೂಜೆ ಎಲ್ಲ ಮಾಡಿ ಲಹರಿ ಎಲ್ಲೋಗಿದ್ಲು ಅಂತ ಹೇಳ್ತೀನಿ. ಅಮ್ಮನೂ ಎಲ್ಲೋ ಹೋಗಿದ್ಲು, ಎಲ್ಲೋಗಿದ್ಲು ಅಂತ ತೋರಿಸ್ತೀನಿ. ಹಾಗೆ ಪೂಜೆ ಎಲ್ಲ ಮಾಡುವಾಗ ನಾನು ಶಿವರಾತ್ರಿ ಹಬ್ಬದ ದಿವಸ ಉಪವಾಸ ಅಂತ ಏನಿರಲ್ಲ, ಒಂದು ನಾಲ್ಕೈದು ಸಲ ಇದ್ನೇನೋ, ಆಮೇಲೆ ಇಲ್ಲ. ನೆಕ್ಸ್ಟ್ ವರ್ಷ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ ಖಂಡಿತವಾಗ್ಲೂ. ಈ ಸಲ ಇರಬೇಕು ಅಂದ್ಕೊಂಡೆ, ಬಟ್ ಚೆನ್ನಾಗಿ ಫೀಡ್ ಮಾಡೋದ್ರಿಂದ ಅಷ್ಟಾಗಿ ಇರೋಕ್ಕಾಗಲ್ಲ, ಹಾಗಾಗಿ ಈ ಸಲ ಏನಿಲ್ಲ. ಹಾಗೆ ತುಳಸಿ ಕಟ್ಟೆ ತವ ಒಂದು ಚಿಕ್ಕದಾಗಿ ಈಶ್ವರಂದು ರಂಗೋಲಿ ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು. ಕಲರ್ಸ್ ಏನು ಇರಲಿಲ್ಲ, ಹಾಗಾಗಿ ರಂಗೋಲಿಯಲ್ಲೇ ಹಾಕಿದ್ದೆ. ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದೆ, ಅದು ಯಾವುದೋ ಒಂದು ಇನ್ಸ್ಟಾಗ್ರಾಮಲ್ಲಿ ಅದನ್ನು ಹಾಗೆ ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಅದನ್ನೇ ಹಾಕಿದ್ದೆ, ಚೆನ್ನಾಗಿ ಬಂದಿತ್ತು. ತುಳಸಿ ಕಟ್ಟೆ ಅಥವಾ ಒಂದು ರಂಗೋಲಿ ನಾನು ಯಾವಾಗಲೂ ಪೂಜೆ ಮಾಡೋವಾಗ ಹಾಕ್ತೀನಿ. ಹಾಗೆ ಅಲ್ಲ ಒಂದೆರಡು ದೀಪ ಹಚ್ಬಿಟ್ಟು ಪೂಜೆ ಮಾಡಿದ್ವಿ. ಅಮ್ಮು ನಾನು ಇಬ್ಬರು ಸೇರ್ಕೊಂಡು. ಚಿನ್ಮಯಿನ ಎತ್ಕೊಂಡು ಮಾಡೋಕ್ಕಾಗಲ್ಲ, ಅವನು ವಾಕರಲ್ಲಿ ನೋಡ್ತಾ ಇದ್ದ, ಕಿರ್ಚ್ಕೊತಾನೆ ನನ್ನನ್ನು ಎತ್ಕೊಳ್ಳಿ ಅಂತ ಆ ಥರ. ಬಟ್ ಎತ್ಕೊಳಕ್ಕಾಗಲ್ಲ, ಅವ್ನ ಎತ್ಕೊಂಡು ಪೂಜೆ ಮಾಡೋಕ್ಕಾಗಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗಿಸಿ ಅಮ್ಮೂನು ಎಲ್ಲೋಗಿದ್ಲು ಅಂತ ತೋರಿಸ್ತೀನಿ. ಇದೊಂದು ಸಂಜೆ ಒಂದು 6:30 ಆಗಿತ್ತು ನಾನು ಪೂಜೆ ಮಾಡೋಷ್ಟರಲ್ಲಿ. ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಅಮ್ಮು ಹೋಗಿದ್ದಂದರೆ ಇಲ್ಲೇ ನಮ್ಮ ಮನೆ ಹತ್ರ ಪಕ್ಕದ ಮನೆಯವರು ಅವಳನ್ನ ವರ್ಷ ವರ್ಷನೂ ಅಷ್ಟೇ ನಾವು ಇಲ್ಲಿಗೆ ಬಂದಾಗಿಂದ ಅವರು ಅಲ್ಲಿ ಏನೋ ಶಿವರಾತ್ರಿ ಹಬ್ಬದ ದಿವಸ ಬೆನಕ ಅಂತ ಮಾಡಿಬಿಟ್ಟು ಪೂಜೆ ಮಾಡ್ತಾರಂತೆ. ನನಗೂ ಅಷ್ಟಾಗಿ ಗೊತ್ತಿಲ್ಲ. ಅಮ್ಮನ ಚಿಕ್ಕ ಮಕ್ಕಳು ಇರೋರನ್ನ ಕರೆದ್ಬಿಟ್ಟು ಅವ್ರಿಗೂ ಪೂಜೆ ಥರ ಮಾಡಿ ಪ್ರಸಾದ ಕಟ್ಟಿ ಕಳಿಸ್ತಾರೆ, ಮನೆಗೂ ಕಳಿಸ್ತಾರೆ. ಅಲ್ಲಿ ಹೇಗಿತ್ತು ಪೂಜೆ ಅಂತ ನೋಡಿ ನೀವೇ. ನನಗೆ ಅಷ್ಟಾಗಿ ಗೊತ್ತಿಲ್ಲ ಹೇಳಬೇಕು ಅಂದ್ರೆ. ಅದೇನೋ ಆ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿ ಮಕ್ಕಳಿಗೆ ಅದು ಮಾಡ್ತಾರೆ, ನನಗೂ ಗೊತ್ತಿಲ್ಲ. ಅಮ್ಮ ಹೋಗಿದ್ಲು ಅವಳು. ನಾವಿಲ್ಲಿಗೆ ಬಂದಾಗಿಂದನೂ ಒಂದು 2 ವರ್ಷ ಆಯ್ತೇನೋ. ಅವರು ಕರೀತಾರೆ ಪಪ್ಪಾಚಿ, ಹೋಗಿ ಬರ್ತಾಳೆ, ಪ್ರಸಾದ ಎಲ್ಲ ಇಸ್ಕೊಂಡು ಪ್ರಸಾದನೂ ಮನೆಗೂ ಕಳಿಸ್ತಾರೆ. ನೋಡಿ ಹೇಗಿತ್ತು ಅಂತ. ನನಗೆ ಫಸ್ಟ್ ಟೈಮ್ ಈ ಥರ ನೋಡಿದ್ದು, ಇಲ್ಲಿಗೆ ಬಂದಮೇಲೆ ಈ ಥರ ಪೂಜೆ ಮಾಡ್ತಾರೆ ಶಿವರಾತ್ರಿ ಹಬ್ಬದ ದಿವಸ ಅಂತ. ಯಾರಿಗೆಲ್ಲ ಗೊತ್ತು ಗೊತ್ತಿರುತ್ತೆ ಅನಿಸುತ್ತೆ ಎಷ್ಟೋ ಜನಕ್ಕೆ. ನೋಡಿ, ಈ ಥರ ಮಾಡೋದು ನನಗೆ ಗೊತ್ತಿಲ್ಲ, ಹಾಗಾಗಿ ಹೇಳ್ತಾಯಿದ್ದೀನಿ. ಅಮ್ಮಗೆ ಡ್ರೆಸ್ ಲಂಗ ಬ್ಲೌಸ್ ಹಾಕಿದ್ದೆ, ಅವಳಿಗೆ ಅದು ಚುಚ್ಚುತ್ತೆ ಅಂದ್ಬಿಟ್ಟು ತೆಗ್ದಾಕ್ಬಿಟ್ಲು. ಅವ್ರು ಅವಾಗ ಬಂದು ಕರೆದ್ರು, ಹಾಕೋಕ್ಕಾಗಲಿಲ್ಲ ಲಂಗ ಬ್ಲೌಸು. ಅವಳೇ ಇದು ಈ ಥರ ನೋಡಿರಿ, ಅವಳೇ ಹಾಕ್ಕೊಂಡಿರೋದು ಆ ಡ್ರೆಸ್ನ. ಅದೇನೋ ಬೇಡ ಬಂಗಾರಿ, ಅದು ಇನ್ನೂ ನಿನಗೆ ಈಗ ಆಗಲ್ಲ, ದೊಡ್ಡ ಸೈಜು ಸ್ವಲ್ಪ ಅಂದರೂ ಕೇಳಲ್ಲ. ಅವಳು ಅದನ್ನು ಹಾಕಂತ ಇರಬೇಕು ಯಾವಾಗಲೂ ಅಷ್ಟೇ. ಸ್ಕೂಲಿಂದ ಬಂದಮೇಲೂ ಅಷ್ಟೇ, ನೋಡಿಬಿಟ್ರೆ ಸಾಕು ಹಾಕೊಬೇಕು. ನಾನು ಎತ್ತಿಟ್ಟಿರ್ತೀನಿ ಕಾಣಲಿದಂಗೆ, ಆದರೂ ಹುಡಿಕೊಂಡು ಹಾಕೊಂಬಿಡ್ಬೇಕು ಈ ಥರ. ಅವಳು ನೋಡಿರಿ ಅದೇ ಡ್ರೆಸ್ಸಲ್ಲಿ ಹೋಗ್ಬಿಟ್ಲು, ನನಗೆ ಬೇಜಾರಾಯಿತು. ಲಂಗ ಬ್ಲೌಸ್ ಹಾಕಿದ್ದೆ, ತೆಗ್ದಾಕ್ಬಿಟ್ಟು ಅದನ್ನು ಹಾಕ್ಕೊಂಡಿದ್ಲು, ಹಂಗೆ ಹೋದ್ಲು. ಸರಿ ಫ್ರೆಂಡ್ಸ್, ಅವರು ಎಲ್ಲ ಅಮ್ಮಗೆ ಪೂಜೆ ಮಾಡಿಬಿಟ್ಟು ಪ್ರಸಾದ ಎಲ್ಲ ಕೊಟ್ಟೆ, ಅಲ್ಲೇ ತಿಂದ್ಲು ಅಮ್ಮು. ಮನೆಗೂ ತಗೊಂಡೋಗ್ತೀನಿ, ಅವಳು ಫುಲ್ ತಿನ್ನಲ್ಲ, ಸ್ವೀಟ್ ಅಂದರೆ ಅಷ್ಟು ಇಷ್ಟ ಆಗಲ್ಲ, ಪೊಂಗಲ್ ಏನೋ ಮಾಡಿದ್ರೇನೋ, ಆದರೂ ಸ್ವಲ್ಪ ತಿಂದಿದ್ದಾಳೆ. ತಿಂದ್ಬಿಟ್ಟು ಮನೆಗೂ ತಂದಿದ್ಲು. ಇದೆಲ್ಲ ಮುಗಿಸಿ ನಾನು ಸಂಜೆ ಒಂದು 8:30ಗೆ ಅಮ್ಮದು ಬರ್ತಡೇ ಅದು ನಾಳೆ ಇರೋದ್ರಿಂದ, ಸ್ಯಾಟರ್ಡೇ ಇರಲಿಲ್ಲ, ಸಂಡೇ ಇತ್ತು. ಹಾಗಾಗಿ ಅವಳನ್ನ ಸ್ಯಾಟರ್ಡೇನೇ ಸ್ಕೂಲಿಗೆ ಡ್ರೆಸ್ಸೆಲ್ಲ ಹಾಕಿ ರೆಡಿ ಮಾಡಿ ಕಳಿಸಿದ್ದೆ. ಯಾಕಂದರೆ ಸಂಡೇ ಇತ್ತಲ್ಲ, ಅವತ್ತು ಹೋಗೋಕ್ಕಾಗಲ್ಲ. ಅವಳು ಅವತ್ತಿಂದ ಬೇರೆ ಕೇಳ್ತಿದ್ಲು, ಅಮ್ಮ ನಾನು ಪ್ರೇಯರಲ್ಲಿ ನಿಂತ್ಕೊಬೇಕಮ್ಮ, ಬರ್ಡೇ ಯಾವಾಗ ಬರುತ್ತೆ ನಂದು ಅಂತೆಲ್ಲ ಕೇಳ್ತಾಯಿದ್ಲು. ಅದಕ್ಕೆ ನಾನು ಸ್ಯಾಟರ್ಡೇನೇ ರೆಡಿ ಮಾಡಿ ಅವಳನ್ನ ಕಳಿಸಿದ್ದೆ ಬರ್ತಡೇಗೆ. ಹಾಗಾಗಿ ಚಾಕ್ಲೇಟ್ಸ್ ತರೋಣ ಅಂದ್ಬಿಟ್ಟು ಅಲ್ಲೇ ನಮ್ಮ ಮನೆ ಹತ್ರ ಒಂದು ಅಮ್ಮು ಸ್ಕೂಲ್ ಹತ್ರನೇ ಒಂದು ದೊಡ್ಡದಾಗಿ ಚಾಕ್ಲೇಟ್ಸ್ ಅಂಗಡಿ ಇತ್ತು. ಬಟ್ ಅಲ್ಲಿ ಹೋಗಿದ್ವಿ, ಕ್ಲೋಸ್ ಆಗೋಗಿತ್ತು. ಅದು ಕ್ಲೋಸ್ ಅಲ್ಲ, ಒಂದೇ ಅಂಗಡಿನೇ ಫುಲ್ಲು ಇದಾಗ್ಬಿಟ್ಟಿತ್ತಂತೆ, ಮುಚ್ಚಿಬಿಟ್ಟಿದ್ದಾರೆ ಅಂಗಡಿನ. ಹಾಗಾಗಿ ನನ್ನ ಹಸ್ಬೆಂಡ್ ಬಗ್ಲುಗುಂಟೆಲ್ಲೇ ತಂದುಬಿಡೋರು. ಇಲ್ಲಿ ಇದೆಯಲ್ಲ ಅಂತ ಬಂದರು, ಇಲ್ಲಿ ಇರಲಿಲ್ಲ. ಅದ್ರ ಪಕ್ಕನೇ ಸ್ಮಾರ್ಟ್ ಮಾರ್ಟ್ ಥರ ಒಂದಿತ್ತು, ಅದರಲ್ಲಿ ಇದೆ ಅಂತ ಹೋಗಿದ್ವಿ. ಹೌದು ಇತ್ತು ಅದರಲ್ಲೂ. ತಗೊಂಡು ಚಾಕ್ಲೇಟ್ಸ್ ಎಲ್ಲ ಸಿಸ್ಟರ್ಸ್ಗೆಲ್ಲ ಬೇರೆ ಥರ ಚಾಕ್ಲೇಟ್ಸು, ಮಕ್ಕಳಿಗೆಲ್ಲ ಬೇರೆ ಥರ ಚಾಕ್ಲೇಟ್ಸ್ ತಗೊಂಡು, ಹಾಗೆ ಅಮ್ಮನೂ ಅಲ್ಲೊಂದೇನೋ ನೋಡಿದ್ಲು, ಅದೊಂದು ಬೇಕು ಅಂತಂದ್ಲು, ಅದನ್ನು ತಗೊಂಡು ಬಂದ್ವಿ. ಯಾವ ಚಾಕ್ಲೇಟ್ಸ್ ತಾನೆ ಅಂತ ಹೇಳ್ತೀನಿ. ತಗೊಂಡು ಅಲ್ಲಿ ಹಂಗೆ ಅಮ್ಮಗೆ ಒಂದು ಬ್ಯಾಂಗಲ್ ಸ್ಟೋರಲ್ಲಿ ನಾನೇನೋ ತೊಗೊಬೇಕಾಗಿತ್ತು, ಅಲ್ಲೂ ಹೋಗಿ ಬ್ಯಾಂಗಲ್ ಸ್ಟೋರಲ್ಲಿ ಅವಳಿಗೆ ಫ್ರಾಕ್ ಹಾಕೋದ್ರಿಂದ ಸ್ಟೋನ್ ಬಳೆ ಥರದ್ದೆಲ್ಲ ಬೇಕಾಗಿತ್ತು ನನಗೆ. ಹಾಗಾಗಿ ಹೋದೆ ಬ್ಯಾಂಗಲ್ ಸ್ಟೋರ್ಗೆ. ಅಲ್ಲೇ ಲೇಟ್ ಆಗಿಬಿಟ್ಟಿತ್ತು, 8:30 9 o'clock ಆಗಿಬಿಟ್ಟಿತ್ತು. ಅಂಗಡಿ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ ಅಂದ್ಕೊಂಡಿದ್ದೆ, ಹೆಂಗೋ ಇತ್ತು. ಹೋದ್ವಿ. ಇಲ್ಲಿ ಚಿನ್ಮಯಿಗೆಲ್ಲ ಸರಿ ತಿನ್ಸ್ಕೊಂಡು ಹೋಗ್ಬೇಕಾಯ್ತಲ್ಲ, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ಅವನು ಕರ್ಕೊಂಡು ಹೋಗಿದ್ವಿ ನೋಡಿ. ಅವನಿಗೂ ಚಳಿ ಏನಿರಲಿಲ್ಲ, ಆದ್ರೂ ಟೋಪಿ ಎಲ್ಲ ಹಾಕ್ಕೊಂಡೋಗಿ ಕರ್ಕೊಂಡು ಹೋಗಿದ್ದೆ. ತಂದೆ ಫ್ಯಾನ್ಸಿ ಸ್ಟೋರಲ್ಲೂ ನೋಡಿ, ಇದು ಮಕ್ಳಿಗೆ ಕೊಡೋಣ ಅಂತ ಚಾಕ್ಲೇಟ್ಸ್ ತಂದೆ, ಬಾಕ್ಸಲ್ಲಿ ಇದ್ದಿದ್ದು. ಹಾಗೆ ಅದು ಸಿಸ್ಟರ್ಸ್ಗೆ ಚಾಕ್ಲೇಟ್ಸು, ಅಮ್ಮಗೆ ಒಂದು ಟ್ಯಾಂಗಲ್ಸ್ ತಗೊಂಡ್ಳು, ಬಿಂಗೋ ಟ್ಯಾಂಗಲ್ಸ್. ಹಾಗೆ ನಾನು ಅವಳಿಗೆ ಒಂದು ಸರ ಚೈನ್ ಥರದ್ದು, ಹಾಗೆ ಅದರಲ್ಲೇ ಎಲ್ಲ ವಾಲೆ ಮತ್ತು ಒಂದು ಕಡ ಥರ ಒಂದು ರಿಂಗೆಲ್ಲ ಬಂದಿತ್ತು. ಇಷ್ಟು ತೊಗೊಂಡು ಬಂದ್ವಿ ಫ್ರೆಂಡ್ಸ್. ಓಕೆ, ನೈಟು ಅನ್ನನೂ ಗೊಜ್ಜು ಮಾಡಿದ್ದೆ, ಅದನ್ನೆಲ್ಲ ತಿಂದ್ಬಿಟ್ಟು ಮನಿಕೊಂಡ್ವಿ. ಮಾರ್ನಿಂಗ್ ಇದು ಅಮ್ಮಂಗೆ ನೋಡಿ ಈ ಥರ ರೆಡಿ ಮಾಡಿದ್ದೀನಿ ಫ್ರಾಕ್ ಹಾಕಿ. ಅದು ಲೇಟೇ ಆಗೋಯ್ತು ಅವಳಿಗೆ ರೆಡಿ ಮಾಡೋಷ್ಟೊತ್ತಿಗೆ, ಎಲ್ಲಿ ಪ್ರೇಯರ್ ಆಗೋಗುತ್ತೋ. ಅವಳು ಅವತ್ತಿನಿಂದ ಇಷ್ಟಪಡ್ತಿದ್ದೆ ಪ್ರೇಯರಲ್ಲಿ ನಿಂತ್ಕೊಳಕ್ಕೆ. ಹಾಗಾಗಿ ಬೇಗ ಬೇಗ ಆವತ್ತು ಪಾಪ ಟಿಫನ್ನು ಮಾಡಲಿಲ್ಲ, ಬೇಗ ಬೇಗ ರೆಡಿ ಮಾಡಿ. ಹಾಗೆ ನಾನು ಸಂಜೆ ಪೂಜೆ ಮಾಡಿದ್ನಲ್ಲ ಫ್ರೈಡೇ ಹಬ್ಬದ ದಿವಸ, ಹಾಗೆ ಬೆಳಗ್ಗೆ ಮಾರ್ನಿಂಗು ನನ್ನ ಹಸ್ಬೆಂಡ್ಗೆ ಹೇಳಿದೆ, ನೀನು ಹಾಗೆ ಫ್ರೆಶ್ ಅಪ್ ಆಗ್ತಿಲ್ಲ ಹಾಗೆ ಆಗಿ ಅಮ್ಮಗೂ ಕೈಯಲ್ಲಿ ಸಹ ಕಡ್ಡಿ ಹಚ್ಚಿಸ್ಬಿಡು ಅಂತ. ಯಾಕಂದರೆ ಅವಳದು ಸಂಡೇ ಬರ್ತಡೇ ಇರೋದು, ಆದ್ರೂ ಇವತ್ತೇ ರೆಡಿಯಾಗಿ ಹೋಗ್ತಿರೋದ್ರಿಂದ ಇವತ್ತೇ ಪೂಜೆ ಮಾಡ್ಸೋಣ ಅಂತ ಮಾಡಿಸ್ತಾಯಿದ್ದೀನಿ. ನಾನು ಮಂಡೇ ಕಳ್ಸೋಣ ರೆಡಿ ಮಾಡಿ ಅಂದ್ಕೊಂಡೆ, ಬಟ್ ಬೇಡ, ಬಿಲೇಟೆಡ್ ವಿಶಸ್ ಯಾರೂ ಮಾಡಲ್ಲ, ಅಡ್ವಾನ್ಸಾಗಿ ಮಾಡ್ತಾರೆ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಹಾಗಾಗಿ ಸ್ಯಾಟರ್ಡೇನೇ ರೆಡಿ ಮಾಡಿ ಕಳಿಸ್ದೆ. ಅದು ಬೇರೆ ಮಂಡೇಯಿಂದ ಎಕ್ಸಾಮ್ ಇತ್ತು, ಹಾಗಾಗಿ ಸ್ಯಾಟರ್ಡೇನೇ ರೆಡಿ ಮಾಡಿ ಕಳಿಸ್ಕೊಟ್ಟೆ. ಒಂದು ಬಾಕ್ಸಿಗೆ ಸಿಸ್ಟರ್ಸ್ ಕೊಡೋದೆಲ್ಲ ಒಂದು ಚಾಕ್ಲೇಟ್ಸ್ನ ಒಂದು ಬಾಕ್ಸ್ಗೆ ಹಾಕ್ಕೊಟ್ಟೆ. ಹಾಗೆ ಅದರಲ್ಲಿ ಮಕ್ಳಿಗೆ ಕೊಡೋದು ಬಾಕ್ಸಲ್ಲೇ ಇತ್ತು, ಹಾಗಾಗಿ ಕಟ್ಟು ಕಳಿಸ್ದೆ. ಇಷ್ಟೇ ಫ್ರೆಂಡ್ಸ್ ಅವತ್ತಿನ vlog. ಇಷ್ಟ ಆದರೆ ಲೈಕ್ ಮಾಡಿ.